ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿರಿ. ಹೊಸಪೇಟೆಯ ಶಾಸಕರಾದ ಶ್ರೀ ಗವಿಯಪ್ಪನವರು ನಿನ್ನೆಯ ಭೂಮಿ ಪೂಜೆಯ ವೇದಿಕೆಯ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಬೇಕೆಂದು ಹೇಳಿದ್ದಾರೆ ಎಂಬುದರ ಬಗ್ಗೆ ಮಾಧ್ಯಮಗಳ ವರದಿಗಳ ಕುರಿತು ನಮ್ಮ R5 news ನಮ್ಮೂರ ಸುದ್ದಿಗೆ ನೀಡಿದ ವಿಶೇಷ ಸಂದರ್ಶನದ ವರದಿಯನ್ನು ಈಗ ನಿಮಗಾಗಿ.
ಗ್ಯಾರಂಟಿ ಸ್ಕೀಮ್ಸ್ ಇರೋದ್ರಿಂದ ಸ್ವಲ್ಪ ಮನೆಗಳು ಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಇವಾಗ. ಅದೇ ನಾವು ಮುಖ್ಯಮಂತ್ರಿಗಳು ಕೇಳ್ತಾ ಇದ್ವಿ, ಸ್ವಲ್ಪ ಎರಡು ಮೂರು ಈ ಗಾಡಿನಲ್ಲಿ ಅಡ್ಡಾಡೋದು ಸ್ವಲ್ಪ ಯಾವ ಒಂದು ಎರಡು ಯಾವ ಬೇಕಾಗಿಲ್ಲ ಅಂತ ತೆಗೆದ್ಬಿಟ್ಟು ಮನೆಗಳು ಕೊಡ್ರಿ ಅಂತ ಹೇಳ್ಬಿಟ್ಟು ಕೇಳ್ಬೇಕು ಅನ್ಕೊಂಡಿದ್ವಿ. ನೋಡೋಣ ಅಂತ ಮುಖ್ಯಮಂತ್ರಿಗಳು ಅವರು ತೀರ್ಮಾನ ಅವ್ರ ಮೇಲೆ ಬಿಟ್ಟಿದ್ದು. ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಭದ್ರವಾಗಿರ್ತೀವಿ.
ಇವತ್ತು ಎಲ್ಲ ಮಾಧ್ಯಮದಲ್ಲಿ ಬಂದಿರೋದು ಅದೇನ ತಪ್ಪು ಮಾಹಿತಿ ತಗೊಂಡಿದ್ದಾರೆ. ನಾನು ಯಥಾ ರೀತಿ ಜನರು ಮನೆಗಳು ವಸತಿ ಕೇಳೋದಕ್ಕೋಸ್ಕರ ಎಲ್ಲ ಸ್ಕೀಮ್ಗಳೆಲ್ಲ ಇದಾವೆ. ಅದೆಲ್ಲ ಸ್ಕೀಮ್ಗಳ ಬಗ್ಗೆ ಮತ್ತೆ ಮಾತಾಡಬೇಕಾಗತ್ತೆ ಮುಖ್ಯಮಂತ್ರಿಗಳ ಹತ್ರ. ತೆಗಿಬೇಕಂತ ಹೇಳ್ಬಿಟ್ಟು ನಾನು ಎಲ್ಲಿ ಮಾತಾಡಲಿಲ್ಲ. ಎಲ್ಲ ಸ್ಕೀಮ್ಗಳು ಕೂಡ ಇದಾವೆ, ಅದ್ರ ಜೊತೆಗೆ ಇದು ಕೂಡ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋಣ ಅಂತ ಹೇಳ್ಬಿಟ್ಟು ಅಷ್ಟೇ ಮಾತಾಡಿದ್ದೀನಿ ಆಗಲಿ, ಬೇರೆ ಯಾವ ಮಾತಾಡಿಲ್ಲ ನಾನು. ಹಾಗಾಗಿ ಇದೆಲ್ಲ ಸ್ವಲ್ಪ ತಪ್ಪು ಸಂದೇಶ ಹೊರಟಿದೆ. ಹಾಗಾಗಿ ನಾನು ಕ್ಷೇತ್ರದ ಜನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮದೇನು ಗ್ಯಾರಂಟಿ ಸ್ಕೀಮ್ಸ್ ಇದೆ ಅದು ಪೂರ್ಣ 5 ವರ್ಷ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಸರ್ಕಾರದಿಂದ ಎಲ್ಲ ನಾವು ಪೂರ್ಣಗೊಳಿಸ್ತೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. Thank you.
ತಾವು ಸಿಟ್ಟಾಗಿರಿ, ಗರಂ ಆಗಿರಿ, ಕಿಡಿಕಾರಿರಿ ಅಂತಂದೆಲ್ಲ ಮಾಧ್ಯಮದಾಗ ಬರಕತ್ತೈತೆ ಸರ್. ಅದ್ರ ಬಗ್ಗೆ ನಿಮ್ಮ ಮುಖದಲ್ಲಿ ನಾವು ಸಿಟ್ಟು ನೋಡಿಲ್ಲ, ಅದಕ್ಕೆ ಕೇಳಿದ್ವಿ ಸರ್.
ನಿನ್ನೆ ಕೂಡ ನಾನು ದಿನ ಸಿಟ್ಟಿನಿಂದ ಮಾತಾಡಿದರೆ ನಕ್ಕೊಂತ ಮಾತಾಡಿದರೆ ನನಗೆ 6 ಕೋಟಿ ರೂಪಾಯಿ DK Shivakumar ಸಾಹೇಬರು 6 ಕೋಟಿ ರೂಪಾಯಿ 2 ತಿಂಗಳ ಹಿಂದ್ಗಡೆ ಅದು ಕೆನಾಲ್ದ ಕಾಮಗಾರಿ ಕಂಪ್ಲೀಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳಿದ್ರಿಗಿನ ನಾನು ಇಮಿಡಿಯೇಟಾಗಿ ಪಾಪ ನಂಗೆ ಬಿಡುಗಡೆ ಮಾಡಿಕೊಟ್ರು. ಆ ಖುಷಿನಿಂದ ಅದು ಮಾಡಿದ್ದೀನಿ. ಮತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು ಒಂದು 20 ಕೋಟಿ ರೂಪಾಯಿ ಅವರು ಕೊಟ್ಟರು. ಎದಕ್ಕಂದ್ರೆ ನಮ್ಮ ಬಯಲುಗೆರೆನಿಂದ ಚಿನ್ನಾಪುರ್ಗೆ ಹೋಗೋ ರಸ್ತೆ ಪೂರ್ಣ ಕೆಟ್ಟೋಗ್ಬಿಟ್ಟಿದೆ. ಅದು ಭಾಳ ಭಾಳ ಕೆಟ್ಟದಕ್ಕೋಸ್ಕರ ಅದೊಂದು. ಮತ್ತು ನಮ್ಮದು ಚಿತ್ತವಾಡಿಗೆನಿಂದ ಇಪ್ಪಿತೇರಿ ಮಾಗಾಣಿ ತನಕ ಆ ರೋಡ್ ಕೂಡ ಮಾಡಲಿಕ್ಕೆ ಎಲ್ಲ ಕಾಮಗಾರಿಗೆ ನಾನು ಏನೇನು ಕೇಳಿದ್ದೀನಿ ಎಲ್ಲದಕ್ಕೂ ಸ್ಪಂದಿಸಿದ್ದಾರೆ. ಯಾರು ಈಶ್ವರ್ ಖಂಡ್ರೆ ಇವರು ನಮ್ಮ ಸತೀಶ್ ಜಾರಕಿಹೊಳಿ ಅವರಾಗಲಿ, ನಮ್ಮ ಉಪಮುಖ್ಯಮಂತ್ರಿಗಳಾಗಲಿ, ಮುಖ್ಯಮಂತ್ರಿಗಳು ಕೂಡ ನಾನೇನೇನು ತೋಡ್ಕೊಟ್ಟಿದ್ದೀನಿ KKRDBದು, ಅದು ಕೂಡ ನನಗೆಲ್ಲ ಅದಕ್ಕೆಲ್ಲ ಇಮಿಡಿಯೇಟಾಗಿ ಕಮಿಟಿ ಫಾರ್ಮೇಷನ್ ಮಾಡಿ ಮೋಸ್ಟ್ಲಿ ಇನ್ನೊಂದು ವರ್ಷದಲ್ಲಿ ನಮ್ಮ ಕ್ಷೇತ್ರಕ್ಕೆ ಏನು ಅನುದಾನ ಬರಬೇಕು, ಆ ಅನುದಾನ ಬರುತ್ತೆ. ನಮ್ಮ ಕ್ಷೇತ್ರಕ್ಕೆ ನ್ಯಾಯ ಪಡಿಸ್ತಾರೆ ಅನ್ನೋದು ನನ್ನ ಪೂರ್ಣ ವಿಶ್ವಾಸ ಇದೆ ನಮ್ಮ ಮುಖ್ಯಮಂತ್ರಿಗಳು.
ಉಪಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರು ತಮಗೆ ನೋಟಿಸ್ ಕೊಟ್ಟಿದ್ದಾರ ಅಂತ ಹೇಳ್ತಾ ಇದಾರೆ. ನೀವು ಆ ನೋಟಿಸ್ ನೋಡಿ ಯೂ ಟರ್ನ್ ಹೊಡೆದಿರ ಅಂತ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಸರ್, ಅದ್ರ ಬಗ್ಗೆ ಹೇಳಿ.
ಇಲ್ಲ, ನೋಟಿಸ್ ಕೊಡೋದೇನೈತಿ? ನನಗೇನು ಉಪಮುಖ್ಯಮಂತ್ರಿಗಳು ಏನು ಹೊಸಬ್ರಲ್ಲ, ಮುಖ್ಯಮಂತ್ರಿಗಳು ಹೊಸಬ್ರಲ್ಲ. ನನ್ನ ಪಕ್ಷದವರು, ನನ್ನ ಜನ. ನಾನು ಹೋಗ್ಬಿಟ್ಟು ನನ್ನ ಕಷ್ಟ ಏನಿದೆ ನಾನು ಅವ್ರ ಹತ್ರ ಹೇಳ್ಕೊತೀನಿ. ಆಗಲಿ, ಇವೆಲ್ಲ ತಪ್ಪು ಸಂದೇಶ ಏನು ಮಾಧ್ಯಮದಲ್ಲಿ ಹೊರಡಿದೆ, ಅದೆಲ್ಲ ತಪ್ಪು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. Thank you.
Thank you sir.
R5 News, Nammora Suddi, Hosapete, Vijayanagara ಜಿಲ್ಲೆ.